ಮೈಲಾರಿ ಮೈಲಾರಿ ದೋಸೆ ಕೊಡು, ಶಂಕ್ರು ಶಂಕ್ರು ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗ ಸಾರ್ಗಕ್ಕ ಸೊಪ್ಪು, ನೀವಿಬ್ರು ಮಾಡಿದ್ದು ತಪ್ಪು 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 ತಪ್ಪು.
ನಿಮ್ಮಪ್ಪ ಯಾರ್ಯಾರು ಮಾಡೀವಿ?
ನೀವು ಅದಿರಲ್ಲ ಅಣ್ಣ ತಮ್ರು.
ನಾವು ನಾವು ಮಾಡಿದ್ರ ತಪ್ಪ ಅನ್ನಂಗಿಲ್ಲ,
ಏ ನೀವೇನ ತಿಳ್ಕೊಬೇಡ್ರಿ. ಹಾ
ನಾವು ನಾವು ಮಾಡಿದ್ರ ದೋಸ್ತ.
ಹಾ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಒಮ್ಮೆ ನೋಡ ಬಾಗ್ಲ ತೆಗದ್ವಿ ಅಂದ್ರೆ ಗಪ್ಪ ನೀ.
ಎದ್ರ ಬಾಗ್ಲ?
ಮನಿದ ಅವ್ರ ಮನಿದ
ಅವ್ರ ಮನಿ ಬಾಗಲ್ದಾಗ ಗಂಡಸ್ತನ ಐತನ?
ನೀ ತುಂಬೆ ಬಂದೈತಪ್ಪ ಇವತ್ತಿಗೆ ಪಿ ಎಂ ಬುದ್ನೇದ ಆಟೋಲಿಕ್ಕೆ.
ಇಲ್ಲ ಇಲ್ಲ. ಹಾ, ಈಗ ಪ್ರಶ್ನೆ
ಏ ನಿಮ್ಮ ಅಪ್ಪ ಬಂದಾನನ್ಲೇ?
ಎದಕ್ಕ?
ಅವ್ರ ಎಟ್ಟ ಅವ್ರ ಎಟ್ಟ ಪ್ಲಾನ್ ಹಾಕಿರ್ ನೋಡಿ ಇಬ್ರು.
ಅಯ್ಯೋ
ನೀ ಮುಂದೆ ಕುಂದ್ರು ನಾ ಮಗ್ಳು ಕುಂದಿರ್ತೀನಿ. ಒಟ್ಟು ಯಾರಿಗಾಗತ್ತ ಅಲ್ಲಿ ಇವತ್ತು ಕಣ ಅಂತಾರ, ತಂದೆ ಮಗ ಮುಂದೆ ಕೂತಾರ.
ಅಲ್ಲ, ಮೈಲಾರಿ ಮೈಲಾರಿ ದೋಸೆ ಕೊಡು.
ಶಂಕರ್ ಶಂಕರ್ ಪಡ್ಡು ಕೊಡು ಅಂತ ಹೇಳ್ತಾರ.
ಆ, ಅದೇ ದೋಸ್ತಿಗೆ ಅಂದಿನ.
ಜೀವನದಾಗ ಆಸ್ತಿ ಮಾಡೋಕಿನ ದೋಸ್ತಿ ಮಾಡು ಹೋಲಿಗಳ. ಹ್ಮ್
ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ ಒಂದೇ ಪ್ಲೇಟ್ನಾಗ.
ಅಪಿ ಅಪ್ಪಿ ಏ ಅದು ಕೆಚ್ಚ ಅಲ್ಲ, ಸ್ಕೆಚ್.
ಹಾ ಅದೇ ಅದೇ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ.
ಮರ್ಯಾದೆ ತೆಗೆದಿಟ್ಟಿ.
ಹಾ
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ನೋಡು, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬಂದ್ರ ಅದು ಲಕ್ಷ್ಮಿ ಬಂದಂಗ.
ಹಾ ಯಾವಾಗ ಬರ್ತೀರ ಅವತ್ತು ದಿಕ್ಕದಿವ ನಾವು.
ನಿಜ ಹೇಳ್ತೀನ್ರಿ, ಹುಡುಗರ್ ಜೀವನದಾಗ ಹೆಣ್ಮಕ್ಳು ಬರ್ತಾರ, ಅದು ಅವ್ರ ಲಕ್ಕ, ಅದು ಅವ್ರದು ನಶಿ ನಶೀಬು ತೆರ ತೆರಿತದು.
ಏಯ್ ಏಯ್ ಲಕ್ಷ್ಮವ್ವ ಸಮ್ ಕುಂದಿರ್ತೀಯ ಗೋವಾದ ಸ್ಟೋರಿ ಹೇಳಿ.
ಓಕೆ, ಧನ್ಯವಾದಗಳು. ಏನೇ ಮಾಡಿದ್ರೆ ನಿಮ್ಮ ನಿಮ್ಮ ಖುಷಿಗೆ. ಹಾಗೆ ನಮ್ಮ ತಂಡದ ಚೋಟ ಮಂಜುವನ ಬಂದನ, ಬನ್ನಿ.
ಹಾ ಮಂಜಣ್ಣ.
ಹಲೋ. ಮೊದಲನೇದಾಗಿ ಹನ್ನೆರಡನೇ ವಾರ್ಷಿಕೋತ್ಸವದ ಹಾಗೂ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಅದ್ಧೂರಿಯಾದ ರಸಮಂಜರಿ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿವರೆಗೆ ಆಹ್ವಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ಕ್ಷಮಿಸಿ, ನಾವು ಮ್ಯಾಪ್ ತಪ್ಪಿ ಬುದ್ನಿ ಊರಕ್ಕೆ ಹೋಗಿ ಅಲ್ಲಿಂದ ಸುತ್ತಿಟ್ಟು ಹಿಂಗಾಗಿ ಬಂದೀವಿ. ದಯವಿಟ್ಟು ಕ್ಷಮೆ ಇರಲಿ.
ಓಕೆ, ಬನ್ನಿ ಮತ್ತೆ ಕಾರ್ಯಕ್ರಮ ಮುಂದುವರ್ಸೋಣ. ಮನರಂಜಿಸಲು ಒಂದು ಬಾಳು ಬೆಳಗುಂದಿಯವರ ಗೀತೆಯನ್ನು ತೊಗೊಂಬರ್ತಾ ಇದ್ರೆ ಇನ್ನೊಂದು ಸ್ವಲ್ಪ ಆಗಿದ್ರೆ ನಾನು ಕಟ್ಟೆ ಹೊಡಿತೀರಿ ದೋಸ್ತ.
ಅದಕ್ಕೆ ಓಡಿ ಬಂದ್ಬಿಟ್ಟು ನಾನು ಜಲ್ದಿ.
ಹೌದೇ, ಏನೋ ಮಾಡಿದ್ರಿ ನಿಮ್ಮ ಏನೇ ಮಾಡಿದ್ರೆ ನಿಮ್ಮ ಖುಷಿಯಾಗಿ ನಿಮ್ಮ ತಮಾಷೆಯಾಗಿ ಬನ್ನಿ. ಮತ್ತೆ ಕಾರ್ಯಕ್ರಮ ಇನ್ನೂ ಊಟದ ವ್ಯವಸ್ಥೆ ಅದ. ಇನ್ನೂ ಯಾರಾದ್ರೂ ಊಟ ಮಾಡೋರಿದ್ರೆ ಊಟ ಮಾಡ್ಕೊಂಡು ಬನ್ನಿ. ಅಲ್ಲಿ ಸ್ಕೂಲ್ ಹತ್ರ ಊಟ ಚಾಲೂ ಅದ.
ಶ್ರೀ ಸಿರ್ಸೈಲ್ ಅಗಸರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೊಣ್ಣೂರು ಇವರು ಟ್ರೆಂಡಿಂಗ್ ಸ್ಟಾರ್ ಮೈಲಾರಿ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಅವರು ನಮ್ಮ ನೆರೆಯ ಹಳ್ಳಿಯವರು. ಮೈಲಾರಿ ಅವರಿಗೆ ಒಂದು ಕಿರು ಸನ್ಮಾನವನ್ನು ನೆರವೇರಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಕೊಣ್ಣೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲ್ ಅಗಸರ್ ಅವರು. ರಾಜು ಹಾಗೂ ಸಚಿನ್ ಇರುವರು ವೇದಿಕೆಗೆ ಆಗಮಿಸಬೇಕು.
ಇವ್ರದೇ ಸಾಂಗ್ ಹಚ್ಚು. ನಮ್ಮ ಮ್ಯೂಸಿಕ್ ಮೇಲೆ ಅವರಿಗೆ ಒಂದು ಚಿಕ್ಕ ಸನ್ಮಾನ. ಈ ಸನ್ಮಾನ ಆದ ಕೂಡಲೇ ನಮ್ಮ ಶಿವ್ ಮುರುಗಡವರು ಬರ್ತಾ ಇದ್ದಾರೆ.
ಇನ್ನೂ ಊಟದ ವ್ಯವಸ್ಥೆ ಇರುತ್ತದೆ. ಆದ್ದರಿಂದ ಇನ್ನೂ ಯಾರ್ಯಾರು ಊಟ ಮಾಡುವ ಮಾಡುವಂಥವರು ಆ ಶಾಲಾ ಆವರಣಕ್ಕೆ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಇಲ್ಲಿ ಬಿಡ್ರಿ, ಇಲ್ಲಿ ಬಿಡ್ರಿ.
ನೆರೆಯ ಗ್ರಾಮದಿಂದ ಮ್ಯೂಸಿಕ್ ಮೈಲಾರಿ ಅವರಿಗೆ ಸನ್ಮಾನವನ್ನು ನೆರವೇರಿಸಲು ಶ್ರೀಶೈಲ್ ಅಗಸರ್ ಅವರು ಆಗಮಿಸ್ತಾ ಇದ್ದಾರೆ, ಆಗಮಿಸಿದ್ದಾರೆ.
ನಮ್ಮ ಜೋ ಒಂದು ಜೋಡಿ
ಅವರಿಗೆ ನಮ್ಮ ಕರವೇ ಸಂಘದ ಅಧ್ಯಕ್ಷರ ಪರವಾಗಿ ಹಾಗೂ ಯುವ ಮಿತ್ರರ ಪರವಾಗಿ ತುಂಬ ಹೃದಯದ ಧನ್ಯವಾದ.
ಬರ್ಲೊಂದು ಜೋರಾದ ಚಪ್ಪಾಳೆ. ಧನ್ಯವಾದಗಳು, ಧನ್ಯವಾದಗಳು. ಲೈಟ್ ಆಫ್. ಈಗ ನಮ್ಮ ತಂಡದ ಹಾಸ್ಯ ಕಲಾವಿದರು ಶಿವ ಮುರುಗಡವರು ವೇದಿಕೆ ಮೇಲೆ ಬರ್ತಾರೆ.
ಬಾಡಿನ ಮುಖ್ಯ ಮ್ಯಾಲೆ ಕೆಳಗೆ ಅಲ್ಲಾಡ್ಸು.
ಮನಿ ಮಂದಿ ಮಾತ ಕೇಳಿ ಮರತಿ, ನನ್ನ ನೆನಕಾಡತೈತಿ, ಬೆಟ್ಟಿಯಾಗಿ ಹೋಗ ಬಂದ ಗೆಳತಿ. ಸರೇ ಮಾತಾಡ ಮನಸಾರೇ ಮಾತಾಡ, ದ್ಯಾಸಾದ್ರ ಫೋನ ಮಾಡ. ಹಳ್ಳಿ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ, ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ.
ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಕೊಂಡ ನಿಬ್ಬನ ಗತ್ತಿನ ಹಂಗ ಬರುತ್ತಿದ್ದಳು, ಸೈಕಲ್ ತುಳುಕತ್ತ ಬರುತ್ತಿದ್ದಳು.
ಓಕೆ.
ಹಾ, ಎಲ್ಲಾರು ಹೆಂಗಿದ್ರಪ್ಪ ಯಪ್ಪ? ಅಣ್ಣ ಯಾಕೋ ತೆಗಿಬೇಕಾ? ಒನ್ಲಿಪ ಇಷ್ಟೊತ್ತಲ್ಲಿ ಏನಾಗೈತಿ ಏನು ಬಿಟ್ಟೈತೆ ನನಗೆ ಗೊತ್ತಿಲ್ಲ. ಇಷ್ಟೊತ್ತಲ್ಲಿ ಆಗಿದ್ದು ಬೇರೆ ಆಗೋದು ಬೇರೆ ಅಟ್ಟು ಸಪೋರ್ಟ್. ಒಳ್ಳೆ ಗಂಡ್ಮಕ್ಳು ಜಾಡ್ಸುದು, ಎಬ್ಸುದು, ಹಾಸುದು, ಹಚ್ಚುದು. ರೆಡಿ? ಏನು ಏ ಯಪ್ಪ, ಕ್ಯಾಮ್ರಾಗಳು ಎಷ್ಟು ಮಂದಿ ಬಂದಿರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಕಮಿಟಿಯರ್ ಎಲ್ಲಿದ್ರಪ್ಪ ಅಟ್ರು? ನಾವೇನು ಮನುಷ್ಯರು ಹುಟ್ಟಲ್ಲ ನಾವ? ಯಾಕಂತ ಕೇಳಿ, ಯಾಕ ಕರೆಕ್ಟ್ ಐತೆಪ್ಪ. ಯಾಕಪ್ಪ ಅವನು ಡ್ಯಾನ್ಸರ್ ಬಂದಾಗ ಅವನು ಪೂರ ಅರ್ಬಿ ಹಾಕೊಂಡಾಗ ಪಟಾಕಿ ಹಚ್ಚಿರಿ, ನಾನೆಲ್ಲ ಕಳೆದು ಹೋಗೋತಿ. ಒಂದಾರ ಒಂದು ಆಧಾರ್ ಕಾರ್ಡ್ ಲಿಂಕಾರ
ಅಲ್ಲ.
ಎಲ್ಲ ವಾಡಿನ ಹಾಲು ಕುಡ್ದು
ಉದ ಉದ
ಜೋಗಳ ಬಾಯಿ ಸತ್ಯ ವಾಡಿನ ಹಾಲು ಕುಡ್ದು.
ಏಯ್ ಹಾಲು ಕೂದನ, ಏ ಹಾಲು ಕುಡ್ದ ಏನೇ
ನಾವ್ ಗಟರ ದಂಡಿ ಮಕ್ಕೊಂದಿರ್ತಾವ, ಯಾವ ದಂಡಿ ನನಗೆ ಗೊತ್ತಿಲ್ಲ. ಡ್ಯಾಮೋನ್ ಹಾಲು ಅದ್ರ
ಲಕ್ಷ್ಮವ್ವ, ನಿಮ್ಮ ಮಾವನ್ ನಿನ್ನ ಮಾತಾಡ್ಸ.
ಅದೊಂದು ಯಾಕೆ ಇಡ್ತಿ? ಕಳದ ಕಳಿಯಲ್ಲ.
ನಿಮ್ಮ ಅವ್ವ ನಿಮ್ಮ ಅಪ್ಪರಾಣಿ ಕೈ ತೆಗಿ.
ಅಯ್ಯೋ ಇಲ್ಲ, ಅಲ್ಲ ಏಸ್ ಹಾಕೊಂಡಿ ಹೇಳು.
ಇನ್ ಇದ್ರ ಕೈ ಹಾಕೋಬೇಡ, ಇದ್ರ ಕಾದಿಟ್ಟು ನಿಮ್ಮ ಅವನಿ ಭೂಮಿ ಮ್ಯಾಗ ಬದುಕೋದಿಲ್ಲ. ನಿಮ್ಮ ಊರ ಜೆಸಿ ಬೈತಿಲ್ವ? ಒಂದ್ ಕೆಲಸ ಮಾಡ್ರಿ, ಆಧಾರ್ ಕಾರ್ಡ್ ತೋರ್ಸಿ, ಬಸ್ ಹೋಗಾರ ಪ್ಯಾನ್ ಕಾರ್ಡ್ ತೋರ್ಸಿ, ಆಂಬುಲೆನ್ಸ್ ಹೋಗ್ಬಿಡ್ನಿ. ಜೆ ಸಿ ಬಂದ್ರೆ ತಾನು ಮುಚ್ಚಬೇಕಾಕಿನ?
ಅಲ್ಲ, ಅದೇನ ಏಸ್ ಒಳಗ್ ಹಾಕೊಂಡಿ ಅಂತ.
ಹಾ, ಅದನ್ನ ನೋಡಾಕ್ ಹೋಗ್ಬೇಡ, ಜೆ ಸಿ ಬಿ ಹಚ್ತಾರ ಮತ್ತ. ಎಲ್ಲಾರು ಹೆಂಗಿದ್ರಪ್ಪ, ಆರಾಮದ್ರಿ? ನೀ ಹಗಲಲ್ಲಪ್ಪ ಜೂಮ್ ಮಾಡಬೇಡ, ಇಲ್ಲಿ ಏನಿಲ್ಲ, ಎಲ್ಲ ಇಲ್ಲಿ ಐತಿ. ನೀ ಐದು ಮಂದಿ ಏನು ಆರು ಮಂದಿ ಟಿಸ್ ಮಾರ್ಕ ಬ್ಲ್ಯಾಕ್ ಮನಿಗಳು ಕುಂತಿರಲ್ಲ, ನಿಮ್ದು ಏನು ಉಪಯೋಗ ಇಲ್ಲ ಇಲ್ಲಿ. ಹೆಂಗಸೂರು ಬಂದಾಗ ಜೂಮ್ ಮಾಡ್ತಾರ, ನಾ ಇದಾಗ ಏನು ಆಧಾರ್ ಕಾರ್ಡ್ ಇಲ್ಲ ನಂದ.
ನೀನು ನೀನು ನಮ್ ತರ ಬಟ್ಟೆ ಹಾಕೋ, ಎಲ್ಲ ಜೂ ಮಾಡಿ ತೆಗಿತಾರ ನಿಂದ. ಹೌದಿಲ್ರಿ?
ಹೆಣ್
ಹೆಣ್ಮಕ್ಳ ತರ ಡ್ರೆಸ್ ಹಾಕೋ.
ಹೆಣ್ಮಕ್ಳ ಡ್ರೆಸ್ ಹಾಕೋಬೇಕ? ನಿಮ್ಮವ್ರು ಗಂಡಸರು ಹಾಕೋತಾರ ಪ್ಯಾಂಟ್, ಹೆಣ್ಮಕ್ಳು ಹೆಂಗಸರು ಹಾಕೋದಿಲ್ಲ.
ಹಾಕೋಬೇಕು. ನೋಡ, ನಾವ್ ಯಾವ್ದಕ್ಕೂ ಕಮ್ಮಿ ಇಲ್ಲ, ಅದಕ್ಕೆ ನಾವು ಪ್ಯಾಂಟ್ ಹಾಕೊಂಡ್ ತಿರ್ಗಾಡ್ತೀವಿ.
ನೋಡ್ದಲ್ ತಡಿ ಒಂದ್ ನಿಮಿಷ, ಎದಕ್ಕ ಕಡಿಮೆಲ್ಲ ನಿಮ್ಮವ್ರು ತಡಿ ಒಂದ್ ನಿಮಿಷ ತಡಿ.
ನೀವು ನಮ್ ತರ.
ಇವತ್ತ ನಿಮ್ಮವ್ರು ಸರ್ಕಾರ ನಡೆಯತ್ತಿದ್ದ ನಮ್ಮಂತ ನಿಯತ್ತಾದಂತ ಕುಡುಕರು ಅಂತ ತಲೆ ಇಟ್ಕೋ ಫಸ್ಟ್. ಹೌದಕ್ಕ? ಕುಡುಕರ ಇದ್ರ ಹೊರಗ ಅದಿಲ್ಲ ಕುಡುಕ್ರ. ನೀವು ಒಟ್ಟು ಒಂದ್ ಕೆಲಸ ಮಾಡ್ಬಿಡಿ, ಎಲ್ಲ ಮುಡ್ಕಾರ ಹೋರಿ ನೀವು. ಏ ಸಂಬಂಧಿಕರ ಕೈ ಕೊಡ್ಕೊಂಡು ನಿಂತಿರಲ್ಲ, ಸಂಬಂಧಿಕರ ಹೌದಲ್ಲ ನೀವು? ಆರ್ ಸಿ ಬಿ ಅಭಿಮಾನಿ ಇದ್ರು ಊರಾಗ. ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಯಾರಪ್ಪಂದ ಏನೈತಿ? ಅವ್ ನೋಡವ ಸನ್ನಿ ನೆನಪಕಣ. ಏ ಏ ಯಾ ಯಾರಪ್ಪಂದ ಏನೈತಿ ನಾ ಅಂತ ಗಜಮಾನ ನೆನಪಕ ಅಂತ ಅವಂಗ. ಏ ನಿನ್ನ ಫೋಟೋ ತಲೆ ಯಾವ ಚಸ್ಮಾ ನಾಲ್ಕು ನಾಲ್ಕು ಹಾಕೊಂಡಿ, ಅಲ್ಲಿ ಯಾರಪ್ಪಂದ ಏನೈತಂತ ಗಜಮಾನ ಅಂದೈತಂತ. ಅಯ್ಯೋ ಯಪ್ಪ, ನೀನು ಕಾಲಾಗಿನ ಕೊಳಗಾರ ಹಾಕ್ಬೇಡ ನನಗೆ. ಏ ಚಂದ ಕಾಣ್ರ ಮಾವ, ಬೆಳಗಾವ್ ಸಮ ಪಟ್ಟ ಬೆಳಗಾವ್ ಜಿಲ್ಲೆ ಹೌದಲ್ಲ ನೀವು? ಯಾರಪ್ಪಂದ ಏನೈತಿ?
ನೀವ್ ಏನಿದ್ರಪ್ಪ ನಿಮ್ಮ ಕಾಲಾಗಿನ ಪಾದಾರ ಕೊಡ್ರಿ. ಏನು ಮಾರ ಗಂಡ್ಮಕ್ಳಿಗೆ ಕಿಮ್ಮತ್ ಕೇಳಿದ್ರು ಎರಡು ಸಣ್ಣ ಸಾಲ ನಿಂತ್ರಿ. ಒಂದ್ ಕೆಲಸ ಮಾಡೋರ್ ಜೊತೆ ರಂಗೋಲಿ ಹಾಕಾಕರ್ ಹೋಗ್ರಿ. ನೀ ಸಂಬಂಧಿಕರು ಹೌದಲ್ಲ ಕಮ್ಮಿಟ. ಏ ಕಾಕ ಈ ಹೇಳ್ದ ಬರಿಬೇಡ, ಏ ಯಪ್ಪ ಬೆಳಿಗ್ಗೆ ಬರೀ ತಡಿ ನೋಡ್ಬೇಡ, ಇಲ್ಲಿ ನೋಡು ಯಪ್ಪ. ಒಂದ್ ದಿವಸ ಅವೆಲ್ಲ ಬಿಟ್ಟು ಹೋಗಾಕತ್ತೆ, ಅವ್ನು ಬರಿಯಾಕತ್ತಾನ ಇಪ್ಪತ್ತೊಂದು ರೂಪಾಯಿ ಮೂವತ್ತೊಂದು ರೂಪಾಯಿ. ಹೆಂಗಿದ್ರು ಮಾಟ್ರ ಆರಾಮದ್ರ ಒಂದೇ ಗಣಮಕ್ಳು ಜಾಡ್ಸುದು ಎಬಸುದು ಹಾಸುದು ಒಚ್ಚುದು. ನಾ ಜಾಡಸನ್ ಮ್ಯಾಗ ಜಾಡಿಸ್ಬೇಕು, ಎಬಸನ್ ಮ್ಯಾಗ ಎಬಸ್ಬೇಕು. ರೆಡಿ ಸ್ಟಾರ್ಟ್? ಹಾ ಜಾಡಿಸು. ಆ ಇಲ್ಲ ನಮ್ಮ ಮೌನ ಗಂಡ ಬಂದಿಲ್ಲಪ್ಪ, ನಮ್ಮ ಅಪ್ಪ ಬಂದಾನ. ನಿಮ್ ಕಾಲು ಬೀಳ್ ಚಂದ ಗಂಡ ಒಳಗೆ ಜಾಡಸಮ್ಮ ಜಾಡಸಮ್ಮ. ಹಾ ಜಾಡಿಸು ಎಬಸ್ ಎಬಸ್ ಎಬಸ್.
ಏನದು?
ಏನ್ ನಮ್ಮ ಸಾವಿರ ವಯಸ್ಸಾರ ವಯಸ್ಸ ನಿಮ್ದು ಎಬ್ಸುದು? ಆರಾರು ತಿಂಗಳ ಚಡ್ಡಿ ಜೀಪರ್ ಹಾಕೋದ ಮೊದಲ. ಏನ್ ಕಾಕ? ಹಾ ನನ್ಗೆ ಗೊತ್ತಾಗತ್ತಿ, ತ್ರಿಬಲ ಸರಮ್ ನೋಡಿ ಮಕ್ಕೋತಿ ರಾತ್ರಿ. ಅವ್ ಎರಡು ಕಿಸದ ಕೈ ಇಟ್ಕೊಂಡ್ರೆ ಇಲ್ಲಿ ಕೈ ಹಾಕ್ಯ ನಾವು. ಹಾ ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ಎಲ್ಲಾರು ನಮ್ಮ ಮೌನ್ ಗಂಡ ಹಾಡ ಬಾರ್ದು, ಇನ್ನೊಂದ್ಸಲ ಬಂದು ಹಾಡಾಡ್ಬೇಡ. ಹಾ ಚಕ್ಕ ತಡಿ. ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀವು ಲಕ್ಸರ ಹಚ್ಚಿರಿ ಡವರ್ ಹಚ್ಚಿರಿ, ಮೊದಲು ಬಚ್ಚಲಾಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ.
ಮೊದಲದ ಚಿಲ್ಕ ಮಾಡ್ಸೋದು ಕಲೀರಿ.
ನಾವ್ ಚಿಲ್ಕ ಇಲ್ರಿ ಅವ, ನಾವು ಗಟಾರ ದಂಡೆ ಮಕ್ಕೊಂತಿರ್ತೀವಿ, ಇಡೀ ಜಗತ್ತ ಕಾಣ್ತಿರ್ತೈತೆ ನಮಗ. ಹೌದಾಗ ಕರೆಕ್ಟ್ ಐತಿಲ್ಲ?
ಅಂದ್ರ ಬರಗೆಟ್ರಿ ಅಂತ.
ಬರಿಗಟ್ಟದಾಕ ನಿಮ್ಮ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಆಹಾ,
ಹೌದಾಗ ಕರೆಕ್ಟ್ ಇದ. ಸೌಂದರ್ಯ ಸಾಬೂನು ನಿರ್ಮಾ. ಆಹಾ ನಾನು ನೋಡ್ಬ್ಯಾಡ, ನೀ ಎಚ್ ಡಿ ನೋಡ.
ಓಹೋ,
ಇಲ್ಲಿ ಇಲ್ಲೋ ಯಪ್ಪ ಅಲ್ಲಿದಾವ. ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸೋಪ್ ಸ್ಲೋನಾ.
ಹಾ ಹಾ.
ಆ ಕೆರಿ ಒಳಗ ಬಿಟ್ಟು ಎಮ್ಮೆ ಕರ್ಕೊಂಡ್ ಬರ್ದು ಅಂತ ತವ್ರ ಮನೆ ಕಳ್ಸಿದ್ ಹೆಂಡತಿ ಕರ್ಕೊಂಡ್ ಬರ್ದು ಅಂತ ನೋಡ್ತಮ್ಮ. ಹೌದಾ ಕಾಕ ಕರೆಕ್ಟ್ ಇದ್ರ? ತಡಿಯನ ಅಟ್ರು ಸೈಲೆಂಟ್ ಅಟ್ರು ಸೈಲೆಂಟ್. ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟಾ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಹೌದಲ್ಲ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ.
ಮತ್ ನಿನ್ ಕಟ್ಕೊಂಡವ್ರ ಏನ್ ಮಾಡ್ಬೇಕು?
ನಮ್ ಕಟ್ಕೊಂಡ್ರೆ ಗಟಾರದಂಡಿ ಮಲಗಿಸ್ತೀವಿ ನಾವು. ಹೌದಾಗ ಕರೆಕ್ಟ್ ಇದಿಲ್ಲ? ತಡಿಯನ ಒಂದ್ ನೂರ ಎಂಬತ್ತು ರೂಪಾಯಿ ಬೀರ್ ಇದ್ದಿದ್ದು ಎರಡು ನೂರು ರೂಪಾಯಿ ಆಗೈತೆ, ಒಂದ್ ನೂರ ಇಪ್ಪತ್ತು ರೂಪಾಯಿ ಓಡಮಂಗಿ ಇವತ್ತು ಮುನ್ನೂರು ರೂಪಾಯಿ ಆಗೈತೆ. ಇವತ್ತು ನಿಯತದಂತ ಸರ್ಕಾರ ನಡೆಯತ್ತಿದ್ದ ಮತ್ತೆ ನಿಯತದ ಕುಡ್ಕುರ್ದು. ಹೌದಲ್ಲ? ಹೌದಿಲ್ಲ? ಹತ್ತು ರೂಪಾಯಿ ಕೊಟ್ಟು ಪೇರೋನ ಲಿಫ್ಟ್ ಕಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, ಹತ್ತು ರೂಪಾಯಿ ಕೊಟ್ಟು ಪೇರೋನ ಲಿಫ್ಟ್ ಕಚ್ಕೋರ್ಗಿಟ್ಟು ಸೊಕ್ಕಿರ್ಬೇಕಾದ್ರ, ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ಸೆರೆ ಕುಡಿಯಾರ ನಮ್ಗೆ ಎರಡು ಸೊಕ್ಕಿರ್ಬಾರ್ದ. ಹೌದಿಲ್ಲ? ಜಾಡಿಸು ಎಬಸ್ ಎಬಸ್ ಎಬಸ್. ಇನ್ನೇನ್ ಮ್ಯಾಪ ತಡಿ ಅಂದ, ದಯವಿಟ್ಟು ನಿಮ್ ಪಗಾರ ಕೊಟ್ರ ಭಯ ಹಂಗೆ ಚೊನ ಕಾಡ್ರು ನಾ ಮುನ್ನೂರು ರೂಪಾಯಿ ಕೊಡುದು ಇಲ್ಲಿ ನಡ್ಕೊಂಡ ದಿಸ್ಮಾರ್ಕಾನ. ಎದ್ ಬಾಯ್ಲಿ ಇಲ್ಲಿ ಬಾಯ್ಲಿ ಅವ. ಹಾ ನಿನ್ನ ಎದ್ ಬಾ ಲಕ್ಷ್ಮೀ ಬಿಜಾಪುರ ಗೋಳ್ಗುಮ್ಮಟ ಬಾಯ್ಲಿ.
ಹಾ, ಇಲ್ಲಿ ಏನಿಲ್ಲಪ್ಪ ಅಣ್ಣ, ಒಂದ್ ಕಂಡೀಷನ್, ಮೈಲಾರಿ ಚಪ್ಪಾಳೆ ಬಾರ್ಸೋದು ಬೇರೆ, ನಾ ಚಪ್ಪಾಳೆ ಬಾರ್ಸೋದು ಬೇರೆ. ಈಗ ಒಂದ್ ಕಂಡೀಷನ್, ಹೆಣ್ಮಕ್ಳ ಕಡೆಯಿಂದ ಚಪ್ಪಾಳೆ ಬಾರ್ಸಕ್ ಹಚ್ತಾನೆ. ಯಾರ ಹೆಣ್ಮಕ್ಳು ಚಪ್ಪಾಳೆ ಬಾರ್ಸೋದ, ಗಂಡ್ಮಕ್ಳು ಯಾರು ಚಪ್ಪಾಳೆ ಬಾರ್ಸಿರಿ? ಹಾ ಹಾ, ಸೀದಲ್ಲ ಮುಡುಕ. ಒನ್ಲಿ ಗಂಡ್ಮಕ್ಳು ಜಾಡ್ಸೋದು, ಎಬ್ಸೋದು, ಹಾಸೋದು, ಒಚ್ಚೋದು. ಸ್ಟಾರ್ಟ. ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ. ಹಾ
ನೋಡ್ರಿ, ನಮ್ಮ ಹೆಣ್ಮಕ್ಳು ಏನ್ ಅನ್ನೋದು ನಮಗೆ ಇವತ್ತು ತೋರ್ಸ್ಬೇಕು.
ಹಾ
ಹಾ, ಒಂದ್ಸಲ ಜೋರಾಗಿ ನಮ್ಮ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ಬರ್ಲ. Wow, super, thank you.
ಕಾಕ, ನೀ ಯಾಕೆ ಬರ್ಸಾತಿ? ಅಲ್ಲ, ನಾ ಎಬ್ಸೋದು ಜಾಡ್ಸೋದು ನಾನು ಹಿಂಗ ಯಾಕೆ ಮಾಡತ್? ಹಿಂಗಾರ ಮಾಡ್ಕೋ. ನಮ್ದು ಎಬ್ಸೋದು ಜಾಡ್ಸೋದು ನೋಡಲ್ಲ. ಏ ಹುಂಚಿ ಗಿಡ ಮುಪ್ಪಾರು ಹುಳು ಮುಪ್ಪಾಗಿಲ್ಲ ನೋಡ, ಅವ್ನು ನೋಡ ತಿಸ್ಮಾರ್ಕನ ಇರೋ ಆರು ಹಲ್ಲದ ನೋಡವನ. ಅಣ್ಣ ಕರೆಕ್ಟ್ ಎನ್ಸಿದ್ರೆ ಇಪ್ಪತ್ತೆಂಟು ಮಂದಿ ಕೈ ಆಟ ಕಾಣೋದು. ಆಟೋ ಸಪೋರ್ಟ್ ರೆಡಿ ಇರ್ಲ. ಸ್ಟಾರ್ಟ್. ಹಾ, ಜಾಡಿಸ, ಎಬಸ್ ಎಬಸ್ ಎಬಸ್.
ಏನ್ ಏನ್ ಏನು?
ಅದನ್ನ ಕೇಳಬಾರಿ, ನಿಮ್ಮ ಅವ್ರು ನೀನು ಹೊರಗೆ ಹೊರಗೆ ಮುಚ್ಚೆ ಬಿಡ್ತಾರೆ ನೀನು ಅವ್ರು. ಏನಂತ ಕೇಳಕ್ ಹೋಗ್ಬೇಡ ದಯವಿಟ್ಟು.
ಹಾ,
ಇನ್ನೊಂದು ಏನಪ್ಪಾ ಇಂಪಾರ್ಟೆಂಟ್ ಅಂದ್ರ, ಸ್ವಂತ ನಮ್ಮ ಅವ್ನ ಗಂಡ ಹಾಡ ಬರ್ದಾನಪ್ಪ.
ಯಾವ್ದದು?
ನೀ ಕನ್ಫ್ಯೂಸ್ ಆಗ್ಬೇಡವ, ನಮ್ಮ ಅಪ್ಪ ಬರ್ದಾವ.
ಹಾ,
ಹಾ, ಸ್ವಂತ ನಮ್ಮ ಊರ್ ಗಂಡ ಹಾಡ ಬರ್ದಾನ. ಇನ್ನೊಂದ್ ಸ್ಕ್ರಿಪ್ಟ್ ಹೊಳೆ ಬರ್ಲಿ ಬೇಡ. ಏನಪ್ಪಾ ಅಂತಂದ್ರ ನಮ್ಮ ಊರ್ ಗಂಡ ಹಾಡ ಬರ್ದಾನ, ಆ ಬಂದ ಹಾಡ ಹಾಡ್ತೇನೆ. ನಾ ಹಾಡ ಹಾಡಿದ್ರು ಏನ್ ಸ್ಟೇಜ್ ಮ್ಯಾಗ ಕುಂತಾರಲ್ಲ ಅಟ್ರು ಹಾಡಾಡಿ ಏನಾರ ಡ್ಯಾನ್ಸ್ ಮಾಡಿರಪ್ಪ ಅಂತಂದ್ರ ನಂದು ಇವತ್ತಿನ ಏನ್ ಪಗಾರ ಅಟ್ಟು ಬಿಟ್ಟು ಕೊಡ್ತೀನಿ.
Okay, done.
ತಡಿ ತಡಿ, ಏನು ನೀ ಸಂಬಂಧಿಕರಿಲ್ಲ ಏನು? ಯಪ್ಪ, ಬೆಳಗಾವಿ ಜಿಲ್ಲೆದನ ಬಂದ ಅವ್ನು ಅವ್ನು ಬೆಳಗಾವ್ದ ನಿಮ್ ಸೌಂಡ್ ಹೆಚ್ಚಾಕತ್ ನಾ ಬಂದ್ರೆ ಎಲ್ಲ ಕಳಿಲಪ್ಪ. ಇದೊಂದನ ಏನ ಐದು ಸಂಬಂಧಿಕರು ಅದ್ರ ರೆಡಿದ್ರ ಹೊಳೆ ಬರಬೇಡ. ಬೋಲೋ ಭಾರತ್ ಮಾತಾ ಕಿ.
ಜೈ
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಜೈ.
ಯಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಇಲ್ಲಿ ಊರಾಗ ಎಲ್ಲಾರು ಒಂದನ ಡಾಕ್ಟರ್ ಅದಿರ್ಲ ಎಲ್ಲಾರು ಅದಿರ್ಲ ಅಣ್ಣ ತಡಿಯನ ರಕ್ಷಣಾ ವೇದಿಕೆ ಕಾರ್ಯಕ್ರಮ. ಹಾ, ಡಿ ಬಾಸ್ ಇರ್ಲನ. ಕನ್ನಡ ರತ್ನನ ಬ್ಯಾಡ ಹಾಡ್ಸುನ್ ಬೇಡ, ಪುನೀತ್ ರಾಜ್ಕುಮಾರ್ ಹಾಡು ಹಾಡ್ಸುನ್ ಬೇಡ. ಕನ್ನಡ ರತ್ನನ ಬೇಡ ಬೇಡ.
ಹ್ಞೂ ಹ್ಞೂ, ಹಾಡ್ಬೇಕು.
ಓಕೆ, ಏನಪ್ಪಾ ಅಂತಂದ್ರ ತಡಿಯನ ಒಂದ್. ಹಾ, ಡಿ ಬಾಸ್ ಅವ್ರು ಅವ್ರು ಅವ್ನು ಹಳ್ಯಾನಪ್ಪ ನಾನು. ಹಾ, ಇನ್ನು ಕೈ ಅಯ್ಯೋ. ಜೈ ಮಂಗಳಂ ಜೈ ಮಳಪತಿ ಹರ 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 ಹರ.
ಮಹಾದೇವ್.
ಎಲ್ಲವ್ವ ನಿನ್ನ ಹಾಲು ಕುಡ್ದು,
ಉದಾ ಉದಾ
ಜೋಗಳ ಬಾಯಿ ಸತ್ಯವ್ವ ನಿನ್ನ ಹಾಲು ಕುಡ್ದು, ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ
ಉದಾ ಉದಾ ಗೋವಿಂದ
ಜಾಡಿಸೋ.
ಜಡ್ಸ್.
ಇಟ್ಟು ಜಾಡಸಂಜೆ ಒಂದ್ ಇನ್ನೊಂದು ಕರ್ತವ್ಯ ಐತಿ, ನಮ್ಮ ಮಂದಿ ನಿಮ್ಮ ಮಂದಿ ಪದ್ಧತಿ ನೋಡಿ ಈಗ ಚಕ್.
ಹಾ
ಸೋ ಎಣ್ಣೀರೇ ಅವ್ನು ಇಲ್ಲಿ ಹಿಂಗೆ ಅವ್ನು ಬಿಸುಗಲ್ಲ ತಂದು ಕೊಟ್ಟು ಬೆಳತಾನ ಬಿಸ್ತಾನ. ಹೋಗಿ ನೀನು ಮುಂದೆ ಇಟ್ಕೊಂಡು ಬಿಸ್ಕೊಂಡ್ ಕೊಡ್ರ ಅವ್ನ ಜೊತೆ. ಅಣ್ಣ ದಯವಿಟ್ಟು ತಪ್ಪು ತಿಳ್ಕಾಕೋಬೇಡ್ರಣ್ಣ, ಪುನೀತ್ ರಾಜ್ಕುಮಾರ್ ಒಂದು ಸಾಂಗ್ ಹಾಕ್ತಾನ, ಗೊಂಬೆ ಹೇಳುತ್ತೈತಿ, ತಪ್ಪು ತಿಳ್ಕಾಕೋಬೇಡ್ರಣ್ಣ.
ಹಾ,
ನಿಮ್ಮ ಮೊಬೈಲ್ ಲೆಟರ್ ಟಾರ್ಚ್ ಅದಾನ ಆನ್ ಮಾಡ್ರಿ. ಮೊಬೈಲ್ ಇಲ್ಕಾರ ದಯವಿಟ್ಟು ಹೆಣ್ಮಕ್ಳಾಗಲಿ ಯಾರೋ ಆಗಲಿ ಚಪಾತಿ ಆಟ್ರ ಪುನೀತ್ ರಾಜ್ಕುಮಾರ್ ಸಂಬಂಧ ದಯವಿಟ್ಟು ಹಾಡೋನ್ ಬೇಡ್ರಣ್ಣ. ಅದ್ರ ಅಭಿಮಾನಿಗಳ ಓಕೆ ಅಣ್ಣ, ಎಲ್ಲಾರು ದಯವಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಡೈ ಮೈಲಾರನ ಅಣ್ಣ ಮೀರನ್ ದಯವಿಟ್ಟು ಪುನೀತ್ ರಾಜ್ಕುಮಾರ್ ಸಾಂಗ್ ಗೊಂಬೆ ಹೇಳುತ್ತೈತಿ, ಅಟ್ರು ಎದ್ ಬರ್ರಿ. ಬಾಪಿ ಮಂಜು ಯಪ್ಪ, ಅನ್ನಿಂದ ಒಂದು ವಾರಕ್ಕೊಮ್ಮೆ ನಿನ್ ಗಾಡಿ ಏನೋ ಗೇರ್ ಬಂದ್ ಬರ್ತಾನೆ ನಾನು. ಆ ಮೊನ್ನೆ ಹತ್ತು ಸೋಮ ಅನ್ನಿ ಅವತ್ತು ಗೇರ್ ಬಂದ್ ಬರ್ತೈತೆ, ಇವತ್ತು ಹತ್ತು ಸೋಮ ಅಂದ್ ಇವತ್ತು ಗೇರ್, ಅದು ಎಂತ ಗೇರ್ ಬಿಚ್ಚಿ ನೋಡೋಣ.
ಏ ನಾನಿಲ್ಲ, ನಾನು ಹತ್ತಿಸೋ ಬಾ ಅಂದ್ರೆ ನನ್ನ ಗೇರ್ ಹಿಂದೆ ಬೀಳ್ತೈತಿ ಮುಂದೆ ಬೀಳ್ತೈತಿ ಅಂತ ನಾವು. ಹಾ ಹಾ ಅವ್ನು ಹಳೆಯಾಡವಲ್ತ ಒಂದ್ ಕೆಲಸ ಮಾಡೋ ಜೆ ಸಿ ಬಿ ಹಚ್ಚಿ ಮುಚ್ಚರೋಣ. ಹಾ ಓಕೆ, ದಯವಿಟ್ಟು ಅಕ್ಕಾರ ತಂಗಿರ
ನಮ್ಮ ಹೆಣ್ಮಕ್ಳ ಕೈಯಾಗ ಎಷ್ಟೆಷ್ಟು ಮೊಬೈಲ್ ಅದಾವ ಎಲ್ಲರೂ ಟಾರ್ಚ್ ಹಾಕ್ಬೇಕು.
ಅಣ್ಣ ದಯವಿಟ್ಟು ಟಾರ್ಚ್ ಆನ್ ಮಾಡ್ರಣ, ಓಕೆನಾ?
ಹಾ,
ಹಾ, ಆತಳ ವಿತಳ ಸುತ್ತಳ ರಸಾತಳ ಮಹಾತಳ ಪಾತಾಳದಲ್ಲಿ ಪಾದಡಿಲೆ ತುಳಿದಟ್ಟ ಪರಾಕ್ರಮಶಾಲಿ.
ವಾವ್, ಆಕಾಶ ನೋಡ್ದಂಗ ಆಗತೈತಿ ನನಗೆ, ಇಷ್ಟು ಜನ ಟಾರ್ಚ್ ಹಾಕಿರಲ್ಲ ಅದಕ್ಕ.
ಓಕೆ.
ಇನ್ನೂ ಬರ್ಬೇಕು ನಕ್ಷತ್ರ, ನಮ್ಮ ಪಿ ಎಂ ಬುದ್ನಿ ನಕ್ಷತ್ರ ಇನ್ನೂ ಬರ್ಬೇಕು,
ನಮ್ಮ ಹೆಣ್ಮಕ್ಳ ನಕ್ಷತ್ರ ಎದ್ದು ಕಾಣಬೇಕು.
ಇನ್ನೂ ಬರ್ಬೇಕು ನಕ್ಷತ್ರ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಅಲ್ಲಿ ಲಾಸ್ಟ್ ಒನ್ ಅಣ್ಣ, ಅಲ್ಲಿ ಬ್ಯಾನರ್ ತೇಕ.
ಬಲ್ಲ ನಮ್ಮ ಲೇಡಿ ಟೈಗರ್ಸ್.
ಮೊಬೈಲ್ ಇಲ್ಲ ನಿಮ್ಮ ಕಡೆ? ನಮ್ಮ ಯಶೋದ ಕೊಂಡು ಕೊಡ್ತಾಳೆ ಮೊಬೈಲ್ ಇಲ್ಲಂದ್ರೆ.
ನೋಡ್ರಿ ನಾ ದಯವಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ ನಮ್ಮ ಹುಲಿಗಳು. ಹಾ ಓಕೆ ಸೌಂಡ್
ಯಾಕ ಏ ಹುಡ್ಗ ಬಾ.
ಸಾಕಾಗಿಲ್ಲನೇ ಅಪ್ಪ, ಒಳಗೋಣ ನಡೀರಿ ಗಪ್ಪ. ಹಾ ಬಾಯಿಲ್ಲ ನಮ್ಮ ಹುಲಿ ನೋಡಿ ಹೆಂಗೈತಿ. ಏನ್ ನಿನ್ನ ಹೆಸರು?
ಅರುಣ್.
ಹಾ ಅರವಿಂದ್.
ಅರುಣ್.
ಎಷ್ಟನೇ ಸಾಲಿ?
ಅರುಣ್.
ಅರುಣ್ ಕುಮಾರ್. ಅರುಣ್ ಅರುಣ್ ಕುಮಾರ್ ಅನ್ಬೇಕು. ಏ ಎಷ್ಟನೇ ಸಾಲಿ?
ಆರ್.
ಆರನೇ. ಈ ವರ್ಷ ಏನ ಪಾಸ್ ಆಗಿ
You
ಆರನೇತ್. ನೇ ಧೈರ್ಯ ನಿಂದ್ರಿ, ನೀ ಎಟ್ಟ್ಯಾಕೆ ಹೆದರತ್ತೀವೋ, ಗಂಡು ಹುಲಿ ಅದೀನಿ. ಕೇಳಾಕಿ ನಿಮ್ಮ ತಂಗಿ ಏನ ಕೇಳ್ತಾಳ ಅಂತ ಕೂಡ.
ಹಾ, ಈಗ ಇವಂಗೊಂದ್ ಮೂರ್ನಾಲ್ಕು ಪ್ರಶ್ನೆ ಕೇಳ್ತೇನೆ ನಾ.
ಹಾ
ಅದಕ್
ಅವಂಗ ಕೇಳ, ಅಪ್ಪಿ ತಪ್ಪಿ ನಾನು ಕೇಳಿ ಕೇಳಿ
ನಾನು ಮಾವ ಅಂದಿದ್ದ ಇವನಿಗೆ ಅಷ್ಟ, ನಿನಗಲ್ಲ.
ಅವ ಸೈಡ್ ಸರ್ ನೆಕ್ಸ್ಟ್ ಆಪ್ಷನ್ಸ್ ನಾನಲ್ಲ,
ಬ್ಯಾಡಲ್ಲ, ಇವ್ ರೆಡಿ ಆಗಿ ಬಂದಾನ ಅವನು ನನ್ನ ಜೊತೆಗೆ ಇರಾಕ್, ನೀ ಯಾಕಷ್ಟು ತ್ರಾಸ?
ಅವನಕಿನ್ನ ಮೊದಲು ನಾ ರೆಡಿ ತೋ. ಹಾ ಮುಟ್ಟಿ ಮಾತಾಡ್ಸಬೇಡ, ಈಗ ತಂಡ್ಯಾಗ ಏನ ಹಾಕಲ್ ಬೇಡ.
ಈ ಕಡೆ ಬಾಲ. ಏ ನಿಂದ್ರು ಅಲ್ಲ, ಹುಡುಗನ್ ಬಾಜು ಹೋಗಿ ಏನ್ ಮಾಡ್ತಿ? ಹುಡುಗಿ ಬಾಜು ನಿಲ್ಬೇಕಲ್ಲ.
ಅಪ್ಪಿ
ಹಾ, ಏನಾಕೇತ್ ಮುಟ್ಟಿದ್ರು?
ಮಾಡ ಮಾಡ ಕುಡಿದ್ರ ಮಳಿ ಆಕೈತಿ.
ಹಾ, ಮುಂದೆ
ಮಕ್ಳಾಕ ಯಾಕೆ ಬೇಕ?
ಹೋಗ್ಲಿ ಬಿಡ. ಈಗ ನಾ ಪ್ರಶ್ನೆ ಕೇಳಲೆ?
ಹಾ ಕೇಳ,
ನಿನ್ ಹೆಸರೇನು?
Arun.
ಹಾ, ಸ್ಕೂಲಿಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸ್?
ಕನ್ನಡದ ಮಾತಾಡ.
ಶಾಲಿಗೆ ಹೋಗ್ತೀಯಾ? ಎಷ್ಟನೇತ್ತ?
ಆರ್.
ಹ್ಮ್, ನೀ
ನಿನ್ ಲವರ್ ಯಾರತಿ ಕೇಳಲೆ?
ನನ್ನ ಲವರ್ ಮನ್ಯಾಗ ಅದಾನ. ಹಾ,
ಅರುಣ ಸುಮ್ಮನೆ ನಿಂದಿರ್ತಿಲ್ಲಪ್ಪ. ಬಾಲೆ ಹೆದರ ಬೇಡ.
ಅಲ್ಲ, ನೀ ನಿಲ್ಲ ನಿಲ್ಲ ನೋಡಿ, ನೀವು ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಿ, ನೀ ಕೆಳ ಹೊಂಟಿಲ್ಲ ಆಗ್ಲೇ.
ಅವ ಯಾಕೆ ಹೆದರತ್ತಾನ ಹೇಳ?
ಯಾಕ?
ನೀ ಅವನ ಕಣ್ಣಿಗೆ ಹುಡಿಕಂಡ ಕಾಣ ಆತಿಲ್ಲಿ.
ಮತ್ತೆ ಹೆಂಗ್ ಕಾಣತ್ತೀನಿ?
ಲೇ ನೀನ್ ನಿಂದಿರ್ಲಿಲ್ಲ ಅಂದ್ರೆ, ಸುಮ್ಮನೆ ನಿಂದಿರ್ಲಿಲ್ಲ ಅಂದ್ರೆ ಮತ್ತೆ ನಿನ್ ಲವರ್ ಮ್ಯಾಗ ಆನೆ ಐತ್ ನೋಡ್ಲಿ. ಹಂಗಪ್ಪ ನಿಂದ್ರ. ಹಾ
ಏ, ನೀ ಗಂಡ್ಮಗದಿ ಇಲ್ಲ ಮತ್ ಹಾ, ಸ್ವಲ್ಪ ಸ್ವಲ್ಪ ಸ್ವಲ್ಪ
ಡೌಟನ? ಒಮ್ಮೆ ನೋಡ ಬಾಗ್ಲ ತೆಗದ್ವಿ ಅಂದ್ರೆ ಗಪ್ಪ ನೀ.
ಎದ್ರ ಬಾಗ್ಲ?
ಮನಿದ ಅವ್ರ ಮನಿದ
ಅವ್ರ ಮನೆ ಬಾಗಲ್ದಾಗ ಗಂಡಸ್ತನ ಐತನ?
ನೀ ತುಂಬೆ ಬಂದೈತಪ್ಪ ಇವತ್ತಿಗೆ. ಪಿ ಎಂ ಬುದ್ಧಿ ಆಟೋ.